ನಮಸ್ಕಾರ, ಇದು Vishwambhara TV. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀಮತಿ ಪ್ರತಿಭಾ ಪುರುಷೋತ್ತಮ್. ಹಿಂದೂ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಇವರು ಪ್ರಸ್ತುತ ವಿಶ್ವ ಹಿಂದೂ ಪರಿಷತ್ತಿನ ಕರ್ನಾಟಕ ಉತ್ತರ ಪ್ರಾಂತದ ಶಿರಸಿ ಜಿಲ್ಲಾ ಮಾತೃವನ್ ಶಿರಸಿ ಜಿಲ್ಲಾ ಮಾತೃಶಕ್ತಿ ಘಟಕದ ಪ್ರಮುಖರಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಮೇಡಮ್.
ಜೈ ಶ್ರೀರಾಮ್.
ನಮಸ್ಕಾರ.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಮೇಡಮ್, ತಾವು ವಿಶ್ವ ಹಿಂದೂ ಪರಿಷತ್ತಿನ ಮಾತೃಶಕ್ತಿ ಘಟಕದ ಶಿರಸಿ ಜಿಲ್ಲೆ ಒಂದು ಜವಾಬ್ದಾರಿಯನ್ನು ಪ್ರಮುಖರಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀರಿ.
ಹೌದು ಹೌದು.
ಈ ಮಾತೃಶಕ್ತಿ ಘಟಕದ ಅಥವಾ ಈ ವಿಶ್ವ ಹಿಂದೂ ಪರಿಷತ್ನಲ್ಲಿ ಮಹಿಳಾ ಘಟಕದ ಪಾತ್ರ ಏನಿರುತ್ತೆ, ಯಾವ ರೀತಿ ಕೆಲಸಗಳು ನಡೆಯುತ್ತೆ?
ನಮ್ಮ ವಿಶ್ವ ಹಿಂದೂ ಪರಿಷತ್ತು ವಿಶ್ವಾದ್ಯಂತ ವ್ಯಾಪಕವಾಗಿರುವ ಒಂದು ಹಿಂದೂ ಸಂಘಟನೆ. ಇಲ್ಲಿ ಅನೇಕ ವಿಭಾಗಗಳಿವೆ. ಆ ವಿಭಾಗಗಳಲ್ಲಿ ಒಂದು ವಿಭಾಗ ಮಾತೃಶಕ್ತಿ ಹಾಗೂ ದುರ್ಗಾವಾಹಿನಿ. ಇದು ಮಹಿಳೆಯರಿಗೋಸ್ಕರ ಮಾಡಿದ ಒಂದು ವಿಭಾಗ. ಇದರಲ್ಲಿ ನಾವು ನಮ್ಮ ಹಿಂದೂ ಮಹಿಳೆಯರಿಗೆ ಅವ್ರಿಗೇನು ಮಾಡ್ತೇವೆ ಅಂತ ಹೇಳಿದ್ರೆ, ಸಂಘಟನೆ ಮಾಡಿಬಿಟ್ಟು ಸಂಘಟನೆ ಮುಖಾಂತರ ಅವರಿಗೆ ಧರ್ಮ ಜಾಗೃತಿ, ರಾಷ್ಟ್ರಭಕ್ತಿ ಮತ್ತು ಧಾರ್ಮಿಕ ಸಂಸ್ಕಾರವನ್ನು ಕಲಿಸೋದ್ರ ಮುಖಾಂತರ ಅವರ ಮುಂದಿನ ಪೀಳಿಗೆಗೆ, ಅಂದರೆ ಅವರ ಮಕ್ಕಳಿಗೆ ಅದನ್ನು ಫಾಲೋ ಅಪ್ ಮಾಡ್ಕೊಂಡು ಹೋಗಬೇಕು. ಹಾಗೆ ಹಾಗೆ ಅವರಿಗೆ ನಾವು ಒಂದು ಉತ್ತಮ ಸಂಸ್ಕಾರವನ್ನು ನಮ್ಮ ಈ ಸನಾತನ ಧರ್ಮದ ಜೀವನ ಮೌಲ್ಯಗಳೇ ಉಂಟಲ್ಲ, ಅದರ ಒಂದು ಆಚಾರ ವಿಚಾರಗಳನ್ನು ಟ್ರೈನಿಂಗ್ ಮುಖಾಂತರ ಕೊಟ್ಟುಬಿಟ್ಟು ಅವರಿಗೆ ನಾವು ಮುಂದೆ ತಗೊಂಡು ಹೋಗ್ತೇವೆ.
ಓಕೆ, ಅಂದ್ರೆ ಹಿಂದೂ ಸಮಾಜದ ಏನು ಸನಾತನ ಸಂಸ್ಕೃತಿಯನ್ನ
ಮಹಿಳೆಯರಿಗೆ ಮುಂದಿನ ಪೀಳಿಗೆಗೆ ಹಸ್ತಾಂತರ ಮಾಡೋದು.
ಒಂದು ಓಕೆ ಮೇಡಮ್, ಈಗ ಇವತ್ತಿನ ದಿನದಲ್ಲಿ ಸಾಮಾನ್ಯವಾಗಿ ಹಿಂದೂ ಸಂಘಟನೆಗಳು ಆರೋಪ ಮಾಡೋದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂಗಳ ಭಾವನೆಗೆ ಧಕ್ಕೆ ಆಗ್ತಾ ಇದೆ ಹೇಳಿ ಸಾಕಷ್ಟು ಬಿಜೆಪಿ ಪರ ಬಿಜೆಪಿ ಇರ್ಬೋದು, ಹಿಂದೂ ಪರ ಸಂಘಟನೆಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹೌದು.
ಅದೇ ರೀತಿ ಕಳೆದ ಒಂದು ಕೆಲವು ದಿನದ ಹಿಂದೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಮೂರು ಹಸುಗಳ ಕೆಚ್ಚಲನ್ನು ಸಹ ಕೆಚ್ಚಲನ್ನು ಕೊಯ್ದಿರುವಂತಹ ಘಟನೆಗಳು ಸಹ ನಡೆದಿದೆ. ಹಾಗಾಗಿ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ ಏನಂತ ಹೇಳಿದರೆ, ಈ ರಾಜಕೀಯ ಕೆಲವು ದುರುದ್ದೇಶಕ್ಕೋಸ್ಕರ ಈ ಅಲ್ಪಸಂಖ್ಯಾತರನ್ನ ಅವರ ಒಂದು ಒಲುಮೆಗೆ ಈ ರಾಜಕೀಯದ ಒಂದು ಏನು ಭಾಗಗಳಿದ್ದೆಲ್ಲ ಅದನ್ನ ಎಲ್ಲ ಹೊಲಸು ಮಾಡಾಕಿದ್ದಾರೆ, ತಿಳಿತಾ ಇಲ್ಲ. ನಮ್ಮ ಈಗ ನಾವು ಮೊದಲೆಲ್ಲ ಹಿಂದೂ ಮುಸ್ಲಿಮರು ಬಾಯಿ ಬಾಯಿ ನಾವೆಲ್ಲ ಕಲಿಬೇಕಾದ್ರೆ ಎಷ್ಟೋ ನನ್ನ ಒಂದು ಗೆಳತಿಯರು, ನನ್ನ ಗೆಳೆಯರು ಎಲ್ಲರೂ ಮುಸ್ಲಿಮರಿದ್ದರು, ಕ್ರಿಶ್ಚಿಯನ್ರಿದ್ರು, ಎಷ್ಟೋ ಒಂದು ಒಳ್ಳೆ ಒಳ್ಳೆದಾಗಿ ನಾವು ಒಂದು ಶಿಕ್ಷಣವನ್ನು ಮುಗಿಸಿದ್ದುಂಟು. ಆವಾಗ ಎಲ್ಲೂ ಒಂದು ಹಿಜಾಬ್ ಧರಿಸೋದಾಗ್ಲಿ ಏನೂ ಇಲ್ಲ. ಅವರು ನಮ್ಮ ಹಾಗೆ ಯೂನಿಫಾರ್ಮ್ ಆಲ್ ಸ್ಕರ್ಟು ಸ್ಕರ್ಟು ಗಿಟು ಹಾಕೊಂಡು ಬರೋರು. ಆಗ ಆ ಹೆಣ್ಮಕ್ಳಾಗಲಿ ಆ ಗಂಡ್ಮಕ್ಳಾಗಲಿ ಏನಿಂತ ತಾರತಮ್ಯ ಇರಲಿಲ್ಲ ನಮ್ಮಲ್ಲಿ. ಆದರೆ ಈಗ ಈ ರಾಜಕೀಯ ತಮ್ಮ ಸ್ವಾರ್ಥದ ದುರುದ್ದೇಶಕ್ಕೋಸ್ಕರ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಈ ನಾವು ಆ ಕಾಲದಿಂದ ಈ ಮುಂದಿನ ಕಾಲದವರೆಗೂ ಅವರೊಟ್ಟಿಗೆ ಇರಬೇಕು. ಆದರೆ ನಮ್ಮಲ್ಲೇ ತಾರತಮ್ಯವನ್ನು ಬೆಳೆಸಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ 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 ಒಬ್ಬರಿಬ್ಬರಲ್ಲಿ ಒಂದು ದ್ವೇಷದ ಒಂದು ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಈಗ ರಾಜಕೀಯದವ್ರನ್ನ ಹೇಳ್ತೇನೆ ನಾ, ಯಾವ ರಾಜಕೀಯ ನಾ ಹೇಳೋದ್ಕೊಂಡು ಅವ್ರಿಗೆ ತಟ್ಟತ್ತೆ, ತಿಳಿತಾ ಇಲ್ಲ. ಆದರೆ ನಾವು ಹಿಂದೂಗಳು ಏನು ಮಾಡಿದ್ದೇವೆ, ಈಗಲ್ಲ ನಾವು ತಲಾಂತರದ ಆ ಟೈಮ್ದಿಂದನೂ ಮಾಡ್ಕೋತ ಏನು ಬಂದಿದ್ದೇವೆ ಅಂತ ಹೇಳಿದ್ರೆ, ಕೆಲವು ಒಂದು ವಸ್ತುಗಳ ಆಸೆಗೆ ದುರಾಸೆಗೆ ಏನು ಮಾಡ್ತೇವೆ ಹೇಳ್ತೇವೆ, ನಮ್ಮ ನಾವು ನಮ್ಮ ಒಂದು ಸ್ವಾಭಿಮಾನವನ್ನೇ ಬಿಟ್ಕೊಡ್ತಾ ಇದ್ದೇವೆ, ತಿಳಿತಾ ಇಲ್ಲ. ಕೆಲವೊಂದು ಗ್ಯಾರಂಟಿ ಯೋಜನೆ ಆಸೆಗೋಸ್ಕರ ಏನು ಮಾಡಿದ್ದೇವೆ ನಾವು, ತಿಳಿತಾ ಇಲ್ಲ. ಕೆಲವೊಮ್ಮೆ ಅನಿಸುತ್ತೆ, ಅಯ್ಯೋ ದೇವ್ರೇ, ಯಾಕೆ ನಮ್ಗೆ ಯಾರೋ ಕುರುಡು ಹಾಕಿ ಯಾಕೆ ಆಗ್ತಾ ಇದ್ದೇವೆ, ಹಗಲು ಕಂಡ ಬಾವಿಗೆ ನಾವು ಬೀಳ್ತಾ ಇದ್ದೇವೆ. ನನಗೆ ಮೊದಲು ಸಿಟ್ಟು ಬಂದಿದ್ದು ಅಂತ ಹೇಳಿದ್ರೆ, ಮೊನ್ನೆ ಚಾಮರಾಜನಗರ ಪೇಟೆಯಲ್ಲಿ ಏನು ಆ ಆಕಳನ್ನ ಕೆಚ್ಚಲನ್ನು ಕೊಯ್ದ್ರಲ್ಲ, ಅದನ್ನು ನನಗೆ ಏನೋ ಒಂದು ಮೈಯೆಲ್ಲ ತುಂಬ ಸಿಟ್ಟು, ಅಷ್ಟು ಸಿಟ್ಟು ಕೋಪ ಬಂತು. ನನ್ನ ಕಣ್ಣು ಎದುರು ಇದ್ರೆ ನಾನು ಏನು ಮಾಡ್ತಿದ್ದೆ ನನಗೆ ಗೊತ್ತಿಲ್ಲ ಅಷ್ಟು ನನಗೆ. ಯಾಕಂತ ಹೇಳಿದ್ರೆ, ಒಂದು ಮೂಕ ಪ್ರಾಣಿಯ ಮೇಲೆ ಒಂದು ಹೋಗಿ ಆ ಅಕ್ಷುಲ್ಲಕ ವ್ಯಕ್ತಿ ಒಂದು ಪ್ರಹಾರ ಮಾಡಿದ್ದಾನೆ, ಏನ್ರಿ ಅದು ಏನು? ಆ ಒಂದು ತಾಯಿ ಒಂದು ತಾಯಿ ಕೆಲವು ಮಹಿಳೆಯರಿಗೆ ಎದೆಲಿ ಹಾಲಿರುವುದಿಲ್ಲ, ನವಜಾತ ಶಿಶು ಜನ್ಮ ಕೊಟ್ಟಾಗ ಬೇಕಾಗಿರೋದು ಎಮ್ಮೆ ಹಾಲು, ಇದರ ಹಾಲು ಕುಡಿಸೋದಿಲ್ಲ, ಆಕಳ ಹಾಲು, ಆ ಗೋವು ಹಾಲು ಅಮೃತವನ್ನು ಇಡ್ಲಿಕ್ಕೆ ಹೋಗ್ತಾರೆ. ಆ ಮ ಆ ಸಣ್ಣ ಶಿಶು ಆ ಹಾಲನ್ನು ಕುಡ್ಕೊಂಡು ಅದಕ್ಕೆ ನೀವು ಬೇಳೆ ಸಾರು ತರಕಾರಿ ಬಾಜಿಗೆ ತಿನ್ಸ್ಲಿಕ್ಕಾಗತ್ತೆ ನವಜಾತ ಶಿಶುಗೆ? ಕೇವಲ ಕುಡಿಸೋದು ಆಕಳ ಹಾಲನ್ನ. ಅಂತ ಅಮೃತಮಯಿ ಆ ಕಾಮಧೇನುವನ್ನ ಆ ಕೆಚ್ಚಲನ್ನು ಕಟ್ಟು ಮಾಡ್ತಾರೆ ಇವರು. ಅರೆ ನೀವು ಮಾಡಿದ್ರೆ ನಮ್ಮ ಎದುರಿಗೆ ಬನ್ನಿ, ನಮ್ಗೆ ಪ್ರಹಾರ ಮಾಡಿ, ಆ ಮೂಕ ಪ್ರಾಣಿಗೆ ಯಾಕೆ ನೀವು ಪ್ರಹಾರ ಮಾಡೋದನ್ನು ಕೇಳೋದು ತಿಳಿತಾ ಇಲ್ಲ ನಾ ಹೇಳ್ತಾ ಇರೋದು. ಹಾಗಾಗಿ ಯಾಕಂದ್ರೆ ಇದೆಲ್ಲ ಈ ಈ ವ್ಯಕ್ತಿಗಳಿಗೆಲ್ಲ ಪ್ರಚೋದನೆ ಕೊಡ್ತಾ ಇರೋದು ಯಾರು? ಅವ್ರಿಗೆ ಕುಮ್ಮಕ್ಕು ಕೊಡೋ ರಾಜಕೀಯ ಪಕ್ಷಗಳು ನಾ ಹೇಳೋದು. ಅವ್ರಿಗೆ ಕುಮ್ಮಕ್ಕು ಕೊಡ್ತಾರಲ್ಲ, ಹಾ ನಾನು ಕೇಳ್ತಾ ಇರೋದು. ಅದರ ನಂತರ ನಿನ್ನೆ ನಾನು ಓದ್ದೆ, ಜಮೀರ್ ಅಹಮದ್ ಅವರು ಅವರ ನಾಲ್ಕು ಹಸುನ ಮೂರು ಹಸುನ ಉಡುಗೊರೆ ಕೊಟ್ಟರು ಅದ್ರ ಪ್ರತಿರೂಪವಾಗಿ ಅಂತ. ಆದ್ರೆ ಆ ಕೆಚ್ಚಲನ್ನು ಕೊಯ್ದ ಆ ಆಕಳಿಗೆ ನೋವು ಕಮ್ಮಿ ಆಗ್ತದೇನ್ರಿ? ಕಮ್ಮಿ ಆಗ್ತಾನೆ ಅಂತ ಕೇಳೋದು ನಾನು. ಮೊನ್ನೆನೂ ನಮ್ಮನೇನೂ ಆದ್ರೆ ಒಂದು ಯಾವತ್ತೂ ನಾನು ಬೆಳಗ್ಗೆ ಎಂಟುವರೆಗೆ ಶ್ರೀಕೃಷ್ಣನ ಪೂಜೆ ಮಾಡಿ ಹೊರಗೆ ಬರೋವರೆಗೂ ಆಕಳು ನಮ್ಮನೆ ಎದುರು ಗೇಟಲ್ಲಿ ನಿಂತಿರ್ತದೆ. ನಾನು ಅಕಸ್ಮಾತ್ ಎಲ್ಲರೂ ಅದಕ್ಕೂ ಒಂದು ಭಾವನೆಗಳಿವೆ ಮೂಕ ಪ್ರಾಣಿಗಳಿಗೆ. ನಾನು ಎಲ್ಲರೂ ಒಳಗಿದ್ರೆ, ನಾನು ಕಾಣಿಸದೇ ಇದ್ರೆ ನಮ್ಮನೆ ಗೇಟ್ ಬಂದು ಕೋಳಿನ ಹೆಂಗೆ ಮಾಡುತ್ತೆ ಅಂತಂದ್ರೆ ಕರೆಯುತ್ತೆ ನನಗದು. ಅದಂತೆ ಒಂದು ಕೆಚ್ಚಲು, ಅದು ನಾಯಿನೋ ಏನೋ ಕಡ್ದು ಬಿಟ್ಟು ಒಂದು ಕೆಚ್ಚಲು ಬಾವು ಬಂದು ಇಷ್ಟು ದೊಡ್ಡ ಬಾವು ಬಂದಿತ್ತು. ನಾನು ಆ ಆಕಳನ್ನ ಕಟ್ಟು ಹಾಕಿ ಗೋರಕ್ಷಕರನ್ನು ಕರೆದು, ಗೌರ್ಮೆಂಟ್ ಡಾಕ್ಟರ್ನ ಕರೆದು ಚಿಕಿತ್ಸೆ ಮಾಡಿ ಕಳಿಸಿದ್ದೇನೆ ಗೋಗಳಿಗೆ. ನಾನು ಜನರನ್ನಿಗೂ ಹೇಳೋದು, ನಿಮ್ಗೆ ಸಾಕ್ಲಿಕ್ಕೆ ಆಗದೆ ಇದ್ರೆ ಯಾವ್ದೋ ಗೋಶಾಲೆ ಕಳ್ಸ್ಕೊಡ್ರಿ. ಆ ಮೂಕ ಪ್ರಾಣಿಗಳಿಗೆ ಎಲ್ಲಿದೆ ಹುಲ್ಲು ಇಲ್ಲಿ ತಿನ್ಲಿಕ್ಕೆ, ಅದಕ್ಕೆ ಅದು ಹಾಗೆ ಬಿಟ್ಟು ಬಿಡ್ತಾರೆ. ಅದು ಪ್ರತಿಯೊಂದು ಮನೆ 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 ಬಾಗಿಲಿಗೆ ಅರ್ಧ ಗಂಟೆ ನಿಂತು ನಿತ್ರಾಣವಾಗಿ ನಿಂತು ನಿಂತು ಹೋಗ್ತದೆ. ಆ ನಾನು ಹೇಳೋದು, ನೀವು ಸನಾತನ ಧರ್ಮ ಫಾಲೋ ಮಾಡ್ತಿರಲ್ಲ, ಇಡೀ ದಿನ ಹೋಗಿ ದೇವಸ್ಥಾನ ಇಲ್ಲಿದ್ರೆ ಬೇರೆ ಬೇರೆ ಕಡೆ ಹೋಗಿ ಲಕ್ಷಗಟ್ಟಲೆ ದುಡ್ಡು ಕೊಡ್ತೀರಿ, ಯಾವ ಸ್ವಾಮಿಗಳು ಧರ್ಮಾಚಾರ್ಯರು ಬಂದಾಗ ಹಣ ಸುರಿತೀರಲ್ರಿ, ಗೋಶಾಲೆಗೆ ಹೋಗಿ ದಾನ ಧರ್ಮ ಕೊಡ್ರಿ ನೀವು ಅಂತ ಹೇಳೋದು ನಾನು. ಆ ಆ ಮೂಕ ಪ್ರಾಣಿಗೆ ಒಂದು ಹುಲ್ಲಿನ ವ್ಯವಸ್ಥೆ ಮಾಡ್ಕೊಡ್ರಿ ನೀವು, ನಿಮ್ಗೆ ಪುಣ್ಯ ಬರತ್ತೆ. ಶ್ರೀಕೃಷ್ಣನು ಅದೇ ಹೇಳ್ತಾ ಇದ್ದಾನೆ, ನೀವು ಯಾವುದೇ ದೇವಸ್ಥಾನ ಹುಂಡಿಲಿ ಹಣ ಹಾಕಿದ್ರೆ ನಿಮ್ಗೂ ಸಿಗುದಿಲ್ಲ ರೀ ಅದು. ಯಾಕೆ ನಿಮ್ಗೆ ಅರ್ಥ ಆಗುದಿಲ್ಲ? ಹುಡ್ಕೊಂಡು ಹೋಗ್ರಿ ಗೋಶಾಲೆಗೆ, ಅಲ್ಲಿ ಹೋಗಿ ದಾನ ಕೊಡ್ರಿ, ಹೋಗಿ ಹುಲ್ಲು ಹಾಕಿ, ಒಂದು ವರ್ಷದ ಹುಲ್ಲು ಹಾಕಿ, ಅವರು ನಾ ಗೋಶಾಲೆಯಿಂದ ಹೊರಗೆ ಕಳ್ಸೋದಿಲ್ಲ. ಈಗ ನಮ್ಮ ಅಂಬ ಅಂಬಗಿರಿ ದೇವಸ್ಥಾನ ಅಲ್ಲ ಎಲ್ಲ ಹತ್ರ ಎಲ್ಲ ಪಕ್ಕದಲ್ಲ ನೀವು ನೋಡ್ತೀವಿ, ಹಲವಾರು ಹೊಲ ಗೋವುಗಳು ಹೋಗ್ತಾ ಇರುತ್ತೆ. ಅದು ಆ ಕಡೆ ನಾಯಿ ಕಚ್ತದೋ ಏನು ಮಾಡ್ತದೋ ಇಂಥದ್ದೆಲ್ಲ ಸಮಸ್ಯೆಗಳುಂಟು. ಅಂಥದ್ರಲ್ಲಿ ಈ ವ್ಯಕ್ತಿ ಆ ಕೆಚ್ಚರನ್ನು ಕಡ್ದಿದ್ದಾನಲ್ಲ, ನಾನೇ ಅಂತಲ್ಲ ಪ್ರತಿಯೊಬ್ಬರು ನೀವು ಸ್ವಲ್ಪ ಯೋಚನೆ ಮಾಡಿ ನಮ್ಮ ಹಿಂದೂ ಸಂಸ್ಕಾರವನ್ನು ಬೆಳೆಸ್ಕೊಂಡು ಮುಂದೆ ಹೋಗ್ರಿ, ನಿಮ್ಮ ಮಕ್ಕಳಿಗೆ ಕಲಿಸ್ರಿ, ನಾಳೆ ಸಂಸ್ಕಾರವನ್ನ ಮಕ್ಕಳಿಗೆ ಕಲಿಸ್ರಿ ಅಂತ ಹೇಳ್ತಾ ಇರೋದು.
ಮೇಡಮ್, ಈಗ ಸಾಮಾನ್ಯವಾಗಿ ಎಲ್ಲರೂ ಹಿಂದುತ್ವ ಹಿಂದುತ್ವ ಹೇಳಿ ಪ್ರಖರವಾಗಿ ಭಾಷಣ ಮಾಡ್ತಾರೆ. ಆದರೆ ನಮ್ಮದೇ ಸಮಾಜದ ಕೆಲವು ಬಂಧುಗಳನ್ನು ಅವ್ರ ಜಾತಿ ಕಾರಣಕ್ಕೆ ಅವ್ರನ್ನ ಮನೆ ಒಳಗೆ ಸೇರಿಸದೇ ಇರುವಂಥದ್ದು, ಅವ್ರ ಜೊತೆ ಊಟ ಮಾಡದೇ ಇರುವಂಥದ್ದು, ಅವ್ರನ್ನ ಮುಟ್ಸ್ಕೊಳ್ದೇ ಇರುವಂಥ ಪದ್ಧತಿಗಳು ಹಿಂದೂ ಸಮಾಜದಲ್ಲಿ ನಡ್ಕೊಂಡು ಬಂದಿದೆ. ಈ ಇತ್ತೀಚೆಗೆ ಆ ಒಂದು ಪ್ರಮಾಣ ಕಡಿಮೆ ಆಗ್ತಾ ಇದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅದು ನಾನು ಹೇಳೋ ಪ್ರಕಾರ ಏನಂತ ಹೇಳಿದ್ರೆ, ಈಗ ನಾನು ಕೆಲವು ಕಡೆಗಳ ಫಂಕ್ಷನ್ದಲ್ಲೆಲ್ಲ ನೋಡ್ತೇನೆ ಹಾಗಂತ, ಪ್ರತಿಯೊಂದು ಯಾವುದು ದೇವರ ಕಾರ್ಯ, ಜಾತ್ರೆ, ಮಹೋತ್ಸವ ಎಲ್ಲೂ ಅಲ್ಲಿ ನನಗೆ ಪಂಕ್ತಿಲಿ ಊಟ ಬಡಿಸೋದಾಗ್ಲಿ ಅಥವಾ ಗುಡಿ ಒಳಗೆ ಅವ್ರಿಗೆ ದರ್ಶನ ನೀಡದೇ ಇರೋದಾಗ್ಲಿ ಎಲ್ಲೂ ಕಾಣಲಿಲ್ಲಪ್ಪ, ತಿಳಿತಾ ಇಲ್ಲ. ಹಿಂದೂಗಳೇ ಅವರು. ನಮ್ದು ನಮ್ಮ ವಿಶ್ವ ಹಿಂದೂ ಪರಿಷತ್ತಲ್ಲಿ ಒಂದು ಘೋಷಮ್ ಅಂತ ಹೇಳಿಕೊಟ್ಟಿದ್ರು ಉಡುಪಿಯ ಶ್ರೀಕೃಷ್ಣ ಶ್ರೀ ಶ್ರೀ ಶ್ರೀಪಾದವರು, ವಿಶ್ವತೀರ್ಥ ಶ್ರೀಪಾದರವರು. ನ ಹಿಂದವಾ ಹಿಂದವಾ ಸೋದರಃ ಸರ್ವೇ ನ ಹಿಂದೋ ಪತಿತೋ ಭವೇತ್ ಮಮ ದೀಕ್ಷಾ ಹಿಂದೂ ರಕ್ಷಾ ಮಮ ಮಂತ್ರ ಸಮಾನತ. ಎಲ್ಲರೂ ನಾವೆಲ್ಲರೂ ಒಂದೇ, ನಮ್ಗೆ ಹೆದರಬೇಕಾಗಿರೋದು ಆ ಶ್ರೀ ಕೃಷ್ಣ ಪರಮಾತ್ಮನಿಗೆ ಮಾತ್ರ, ತಿಳಿತಲ್ಲ, ಆ ದೇವರಿಗೆ ಮಾತ್ರ. ಅವನೇ ಕುಲ ಕುಲವೆಂದು ಹೊಡೆದಾಡಿರಿ ಹೊಡೆದಾಡಿದರೆ ನಿಮ್ಮ ಕುಲವೇನಾದರೂ ಬಲ್ಲಿರ ಬಲ್ಲಿರ ಹೇಳ್ತಾರೆ. ಕನಕದಾಸರಿಗೂ ಶ್ರೀಕೃಷ್ಣ ದರ್ಶನ ಕೊಟ್ಟಿದ್ದಲ್ವಾ, ಮತ್ತೆ ಎಲ್ಲಿ ಅದ್ರ ಜಾತಿ ಧರ್ಮ ನಾವು ಮಾಡ್ಕೊಂಡಿದ್ದದ್ದು. ನಾವೆಲ್ಲರೂ ಏನ್ ಮಾಡಿದ್ದೇವೆ ಸಮಾಜಕ್ಕೆ, ನಮ್ ನಮ್ಮ ಸ್ವಾರ್ಥಕ್ಕೆ ನಾವು ಕಲ್ಪಿಸ್ಕೊಂಡಿದ್ದು. ಆವಾಗೇನು ಅವ್ರವ್ರ ಕೆಲಸ ಮಾಡೋದ್ರ ಪ್ರಕಾರವಾಗಿ ಬ್ರಾಹ್ಮಣ ಕ್ಷತ್ರಿಯ ಶೂದ್ರ ಮಾಡ್ಕೊಂಡಿದ್ದು, ತಿಳಿದಲ್ಲ. ಈಗೇನಾಯ್ತು ಅಂತ ಹೇಳಿದ್ರೆ ಅದಕ್ಕೆ ರಾಜಕೀಯದ ಹೊಸ ಕುಮ್ಮಕ್ ಸಿಕ್ಬಿಟ್ಟಿತ್ತು. ರಾಜಕೀಯದವರು ಇವ್ರಿಗೆ ಮೇಲೆ ಎತ್ತಿದ್ರೆ ಇವ್ರಿಗೂ ಜಾಸ್ತಿ ಓಟು, ಇವ್ರಿಗೆ ಕಮ್ಮಿ ಹಾಕಿದ್ರೆ ಇವ್ರಿಗೆ ಕಮ್ಮಿ ಓಟು ಅಂತ ಹೇಳಿ ಮಾಡಿದ್ದಾರೆ. ರಾಜಕೀಯ ಪಕ್ಷದವರು ಒಡೆಯೋ ಕೆಲಸ ಮಾಡಿದ್ರೆ ಇದೆಲ್ಲ ರಾಜಕೀಯ. ಈಗ ಮುಂದೆ ಮೊನ್ನೆ ಒಂದು ಅದೇ ರಾಜಕೀಯ ಪಕ್ಷದ ನಾನು ನೋಡಿದೆ, ಜಾತಿ ಜನಗಣತಿ ಮಾಡ್ತಾರಂತೆ. ಯಾಕ್ರಿ ಜಾತಿ ಜನ ಗಣತಿ ಮಾಡೋದು? ಯಾಕಂದ್ರೆ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಎಲ್ಲಾ ದೇಶ ಜನರು ಹೋಗಿ ಸ್ವಾತಂತ್ರ್ಯ ಹೋರಾಟ ಮಾಡಿದ್ರು, ಅಲ್ಲಿ ಜಾತಿ ಜನಗಣತಿ ಎಲ್ಲ ಮಾಡ್ತಾ ಕೂತಿದ್ರ. ಎಲ್ಲಾ ಜಾತಿಯರು ಹೋಗಿ ಅಲ್ಲಿ ಹೋರಾಟ ಮಾಡಿದಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ನಾನು ನಮ್ಮ ದತ್ತಾತ್ರೇಯ ಅಣ್ಣಪ್ಪ ಸಿರ್ಸಿಕರ ಮೊಮ್ಮಗಳು ನಾನು. ನಮ್ಮ ನಮ್ಮ ಸಣ್ಣ ಕಿರಿಯ ಅಜ್ಜ ಅಣ್ಣಪ್ಪ ಚಿದಂಬರ ಅಣ್ಣಪ್ಪ ಸಿರ್ಸಿಕರ್ ಅಂತ, ಇವರೆಲ್ಲ ನಮ್ಮ ಅಜ್ಜಂದಿರು, ಅವರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರು. ಅವಾಗ ಅವರೆಲ್ಲ ಹೋದಾಗ ನೀನು ಜಾತಿ ಮುಂದೆ ಬರಬೇಡ, ನೀನು ಹಿಂದೆ ಬರಬೇಡ, ನೀನು ದಲಿತ, ನೀನು ಎಸ್ ಸಿ ಎಸ್ ಟಿ ಅಂತ ಎಲ್ಲೂ ಹೇಳಿಲ್ಲ. ನಾವೆಲ್ಲರೂ ಒಟ್ಟಿಗೆ ಹೋದಾಕೆ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದು. ಹಾಗಾಗಿ ಯಾರಿಗೂ ಅಧಿಕಾರ ಇರುವುದಿಲ್ರಿ ಜಾತಿ ಜನ ಗಣತಿ ಮಾಡೋದು. ಮತ್ತೆ ಇದು ಎಲ್ಲೂ ತಾರತಮ್ಯ ಇಲ್ಲ. ಪ್ರತಿಯೊಂದು ದೇವ್ರ ಧಾರ್ಮಿಕ ಕಾರ್ಯಗಳು ಎಲ್ಲರೂ ನಮ್ಮ ಒಟ್ಟಿಗೆ ಕೂತ್ಕೊಳ್ತಾರೆ. ನನ್ನದೇ ಫ್ರೆಂಡ್ಸ್ ಇದ್ದಾರೆ ಬೇರೆ ಅನ್ಯ ಜಾತಿಯವರು, ನಾವು ಅವರು ಒಟ್ಟಿಗೆ ಸೇರ್ತೇವೆ. ಅವ್ರ ಮನೆ ಕಷ್ಟ ಇದ್ರೆ ನಾವು ದುಃಖ ಪಡ್ತೇವೆ, ನಮ್ಮ ಮನೆ ಕಷ್ಟ ಇದ್ರೆ ಅವರು ದುಃಖ ಪಡ್ತೇವೆ. ನಮ್ಗೆ ಎಲ್ಲೂ ಅನ್ಸಿಲ್ಲ, ಇದು ಮುಂದೂ ಹಂಗೆ ಆಗ್ಬಾರ್ದು. ಹಾಗಾಗಿ ನಾವೆಲ್ಲರೂ ನಮ್ಮ ವಿಶ್ವ ಹಿಂದೂ ಪರಿಷತ್ತನ್ನು ಅದೇ ಹೇಳೋದು, ಮತ ಪಂಥ ಜಾತಿ ಧರ್ಮ ಅದೆಲ್ಲ ನೋಡದೆ ನಾವೆಲ್ಲರೂ ಹಿಂದೂ ಸಮಾಜದ ಒಟ್ಟಾಗಿ ಸಂಘಟನೆಯ ಮುಖಾಂತರ ನಮ್ಮ ಏನು ಒಂದು ಸ್ವಾಭಿಮಾನ ಏನಿದೆ, ನಮ್ಮ ದೇಶ ಪ್ರೇಮ, ದೇಶ ಸರ್ವೋಪರಿ, ಆ ದೇಶಕ್ಕೋಸ್ಕರ ನಾವು ಹೋರಾಡ್ಬೇಕು. ಅದ್ರ ಕಷ್ಟ ಕಾರ್ಪಣ್ಯ ನಾವು ಬರ್ಬೇಕು. ಈಗ ನಾನು ನೋಡಿ ಮಹಾಕುಂಭ ಮೇಲೆ ನಡೀತಾ ಉಂಟು ಪ್ರಯಾಗರಾಜದಲ್ಲಿ, ಅಸಂಖ್ಯ ಅಲ್ಲ ಕೋಟ್ಯಾನು ಕೋಟಿ ಜನ ದರ್ಶನಕ್ಕೆ ಬರ್ತಾ ಇದ್ದಾರೆ. ಅದಷ್ಟಲ್ಲದೆ ವಿದೇಶದಿಂದನೂ ಬರ್ತಾ ಇದ್ದಾರೆ ನಮ್ಮ ಭಾರತಕ್ಕೆ. ನಮ್ಗೆ ಮರ್ಯಾದೆ ಆಗ್ಬೇಕು ನಮ್ಮ ದೇಶದವರಿಗೆ. ಏನ್ರ ಕಾಯ್ತಾ ಇದ್ದೀರಿ, ಹೋಗ್ರಿ, ಎಲ್ಲರಿಗೂ ಸ್ಪೆಷಲ್ ಟ್ರೈನ್ ಬಿಡ್ತಾ ಇದ್ದಾರೆ, ಪ್ರತಿಯೊಬ್ರು ಹೋಗಿ ದರ್ಶನ ತಗೊಳ್ರಿ, ಹೋಗ್ರಿ. ಇಷ್ಟು ದಿವಸ ಅಯೋಧ್ಯೆಯಲ್ಲಿ ಐನೂರು ವರ್ಷದಿಂದ ಹೋರಾಟ ಮಾಡಿ ನಾವು ವಿಶ್ವ ಹಿಂದೂ ಪರಿಷತ್ ಅವರೆಲ್ಲ ಸೇರಿ ಈಗ ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯನ್ನ ದೇವರಿಗೆ ನಾವು ಪ್ರ ಪ್ರಾಣ ಪ್ರತಿಷ್ಠಾಪನೆ ಮಾಡಿದೇವರಲ್ಲ, ದರ್ಶನಕ್ಕೆ ಹೋಗ್ರಿ ಈಗ. ಆದ್ರೆ ಇದು ಏನಾಗಿದೆ ಈಗ ನಮ್ಮ ಈ ಪೀಳಿಗೆಗೆಲ್ಲ, ಹೊಸ ಪೀಳಿಗೆಗೆಲ್ಲ ಗೊತ್ತಿಲ್ಲ ಏನು ಅಯೋಧ್ಯೆ ಎಂತ ರಾಮ ರಾಮ ಮಾಡ್ತಾರೆ. ಸುಮ್ಮನೆ ರಮ್ಮ, ನಾನೇನೋ ಇದು ಕಾರ್ಯಕ್ರಮ ಬರ್ತದೆ ಅನ್ಕೊಂಡು ಆ ಮಗು ಮೊಬೈಲ್ ಹಿಡ್ಕೊಂಡು ಕೂತ್ ಕೂತಿರ್ತಾರೆ, ತಿಳಿತಲ್ಲ. ಹಾಗಾಗಿ ನಾವು ಈ ಜಾತಿ ಧರ್ಮ ಪಂಥಕ್ಕಿಂತ ನಮ್ಮ ಹಿಂದೂ ಸಂಸ್ಕಾರವನ್ನ ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ನಾವು ಕಲಿಸೋದು ಅದು ಪ್ರಾಮುಖ್ಯತೆ ಕೊಡಬೇಕು ಪ್ರತಿಯೊಂದು ಹಿಂದೂ ಕುಟುಂಬದಲ್ಲಿ ನಾನು ಹೇಳ್ತಾ ಇರೋದು. ತದನಂತರ ತಂತಾನೆ ಪ್ರತಿಯೊಂದು ಏನಿದೆ ಜಾತಿ ತಾರತಮ್ಯ ಎಲ್ಲ ಕೆಳಗೆ ಹೋಗುತ್ತೆ.
ಓಕೆ
ಈಗ ಯಾರಿಗೂ ತಲೆ ಕೆರೆಸ್ಕೊಳ್ಳಿ ಪುರ್ಸತ್ತಿಲ್ಲ. ಎಲ್ಲರೂ ಏನ್ ಮಾಡ್ತಾರೆ ಈಗ ಆಧುನಿಕತೆಯಲ್ಲೇ ಮಾಡ್ತಾರೆ, ದುಡ್ಡು ಕಮಾಯಿಸೋದು ಹೇಗಂತ ಅದ್ರದ್ದು ಒಂದಕ್ಕಿಂತ ಒಂದು ಕಾಲಚಕ್ರದಲ್ಲಿದ್ದಾರೆ. ನಂದಿಷ್ಟು ನಂದಿಷ್ಟು, ನಾ ಈ ಕೋಟೆ ಕಟ್ಟದೆ, ನಾ ಅಲ್ಲಿ ಜಾಗ ತಗೊಂಡೆ, ನಂದು ಎರಡು ಫೂಟ್ ಜಾಗ ಇದಕ್ಕೆ ಹೋರಾಟ ಮಾಡ್ತೇವೆ ನಾವು. ಮೇನ್ ಏನ್ ಪ್ರಾಬ್ಲಮ್ ತೊಂದರೆ ಇದೆ ನಮ್ಮ ಸಮಾಜದಲ್ಲಿ ಅದು ನೋಡ್ತಾ ಇಲ್ಲ ಯಾರುವ. ಆ ದೇಶದಲ್ಲಿ ಏನಾಗ್ತದೆ ನೋಡ್ತಾರೆ. ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದಲ್ಲಿ ಬೆಳಗಿನ ಸಂಜೆವರೆಗೂ ನಮ್ಮ ಹಿಂದೂಗಳನ್ನೆಲ್ಲ ಹೊಡಿತಾ ಇದ್ ಇದ್ದಿದ್ದಾರೆ, ಹೌದಾ? ಆ ಇದೇ ಪರಿಸ್ಥಿತಿ ನಾಳೆ ಭಾರತದಲ್ಲಿ ಬರ್ಬೋದು. ಯಾಕಂತಂದ್ರೆ ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರನ ಕಲಿಸ್ತಾ ಇಲ್ಲ. ಯಾ ಮಗನೇ ಇಂಜಿನಿಯರ್ ಆಗೋ, ಮಗನೇ ಡಾಕ್ಟರ್ ಆಗೋ, ತಿಳಿತಲ್ಲ. ಒಂದು ಬೆಳಗ್ಗೆ ಎದ್ದು ಒಂದು ದೇವ್ರ ಪಠಣ ಆಗಲಿ, ಒಂದು ಸ್ತೋತ್ರ ಆಗಲಿ, ಏನು ನಾವು ಒಂದು ಕೇಳಿ ನೀವು ಹಿಂದೂ ಹಿಂದೂ ಮಕ್ಕಳು ಕೇಳಿ. ಈಗ ಇತ್ತೀಚೆಗೇನು ಹಳ್ಳಿ ಗಿಳ್ಳಿಗೆಲ್ಲ ಅಂತ ಸಂಸ್ಕಾರ ಎಲ್ಲ ಸಂಸ್ಕಾರ ಅವ್ಯಕ್ತ ಕುಟುಂಬದಲ್ಲ ಮಕ್ಕಳೆಲ್ಲ ಹೇಳ್ತಾರೆ, ಇಲ್ಲ ಅಂತಿಲ್ಲ. ಆದ್ರೆ ಪ್ರತಿಯೊಂದು ಪ್ರತಿಯೊಂದು ಸಮಾಜದಲ್ಲಿ ನಾವು ಹಿಂದೂ ಸಮಾಜ ಎಲ್ಲ ಪ್ರತಿಯೊಂದು ಬೇರೆ ಜಾತಿ ಎಲ್ಲ ಇದ್ರಲ್ಲೂ ಅವರವ್ರ ಮಕ್ಕಳಿಗೆ ಅವರು ಹಿಂದೂ ಸಂಸ್ಕಾರ ಮೊದಲು ಅದು ಅದು ನೀವು ಹಾಕೋ ಮೊದಲಿಂದ ಇದು ಹ್ಮ್ ಎಂತಂದ್ರೆ ಫೌಂಡೇಶನ್.
ನೀವು ನಿಮ್ಮ ಮಗ ನಾಳೆ ಕೋಟ್ಯಾನು ಕೋಟಿ ಹಣ ಕಮಾಯಿಸ್ತಾನೆ, ಅದನ್ನು ರಕ್ಷಣೆ ಮಾಡ್ಲಿಕ್ಕೆ ಅವನ ತಾಕತ್ತು ನೀವು ಇದು ಮಾಡಿ. ಮಹಾ ಶಿವಾಜಿ ಮಹಾರಾಜರಂತವರಂತ ಧೈರ್ಯವನ್ನು ಕಲಿಸ, ಅವರ ತಾಯಿ ಸಮೇತ ಜಿಜಾಬಾಯಿ ಅವರು ಸಮೇತ ಆ ಮಗುವನ್ನ ರಾಮಾಯಣ ಪುರಾಣ ಕಥೆಗಳನ್ನ ಹೇಳಿ ಅವನಿಗೆ ಒಂದು ಸದೃಢ ಮಾಡೋಕ್ಕೋಸ್ಕರ ಅಷ್ಟು ದೊಡ್ಡ ರಾಜ್ಯವನ್ನು ಕಟ್ಟದ. ಹೌದಾ? ಇದನ್ನ ಪ್ರತಿಯೊಂದು ಹಿಂದೂ ಕುಟುಂಬದ ತಮ್ಮ ತಾಯಿಂದರು ತಮ್ಮ ಮಗುಗೋಸ್ಕರ ಮಾಡಬೇಕು. ಎತ್ತಿದ್ರೆ ಆ ಮಗುನ ಕರ್ಕೊಂಡು ಹೋಗೋದು, ಟ್ಯೂಷನ್ ಬಿಡೋದು, ಇದೇ ಮೂಲ ಮೂಲ ಸಂಸ್ಕಾರ ಮಕ್ಕಳಿಗೆ ಕಲಿಸ್ಬೇಕು. ಇದನ್ನ ನಾವು ವಿಶ್ವ ಹಿಂದೂ ಪರಿಷತ್ ಅವರು ಬಾಲ ಸಂಸ್ಕಾರ ಅಂತ ಇಂಥ ಅಡಿಯಲ್ಲಿ ಏನ್ ಮಾಡ್ತೇವೆ, ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಎಲ್ಲ ಮಕ್ಕಳಿಗೆ ನಾವು ಇದನ್ನ ಹೇಳ್ಕೊಡ್ತೇವೆ.
ಓಕೆ ಮೇಡಮ್, ಈಗ ರಾಜ್ಯದಲ್ಲಿ ಅದರಲ್ಲಿಯೂ ಶಿರ್ಸಿಯಲ್ಲಿ ಕೆಲ ದಿನದ ಹಿಂದೆ ಲವ್ ಜಿಹಾದ್ ಸಮ ಸಂಬಂಧಪಟ್ಟಂಗೆ ಒಂದು ಪ್ರಕರಣ ಕೇಳಿಬಂದಿತ್ತು. ಹಾಗಾಗಿ ಈ ಲವ್ ಜಿಹಾದ್ ವಿಚಾರದಲ್ಲಿ ನಿಮ್ಮ ದೃಷ್ಟಿಯಲ್ಲಿ ನಮ್ಮ ಹಿಂದೂ ಸಮಾಜ ಯಾವ ರೀತಿ ಜವಾಬ್ದಾರಿ ಅಥವಾ ಪ್ರಮುಖವಾಗಿ ಮಹಿಳೆಯರು ಯಾವ ರೀತಿ ಜವಾಬ್ದಾರಿಯನ್ನು ವಹಿಸಬೇಕು ಅಂತ ಹೇಳ್ತೀವಿ?
ಅದು ಹೌದು, ಇದು ಒಳ್ಳೆಯ ಪ್ರಶ್ನೆ. ಯಾಕಂತ ಹೇಳಿದ್ರೆ ಈಗ ನೋಡಿ, ಈಗ ಶ್ರೀಮಂತರ ಮಕ್ಕಳು ಹೆಣ್ಮಕ್ಳೆಲ್ಲ ಒಳಗೆ ಇರ್ತಾರೆ, ತಂದೆ ತಾಯಿ ಪ್ರೊಟೆಕ್ಷನ್ ಇರ್ತಾರೆ. ಆದ್ರೆ ಈ ಮಧ್ಯಮ ವರ್ಗ ಕುಟುಂಬದ ಮತ್ತೆ ಈ ಸಣ್ಣ ದುರ್ಬಲ ವರ್ಗದ ಕುಟುಂಬದ ಏನು ಹೆಣ್ಮಕ್ಳು ಇರ್ತಾರಲ್ಲ, ಅವ್ರು ಈ ಆಧುನಿಕ ಆಡಂಬರತೆಗೆ ಅಯ್ಯೋ ನನ್ನ ಫ್ರೆಂಡ್ ಇಷ್ಟು ದೊಡ್ಡ ಒಳ್ಳೆ ಮೊಬೈಲ್ ಇದೆ, ನನ್ನ ಹತ್ರ ಮೊಬೈಲ್ ಇಲ್ಲ, ಯಾಕಳು ನಾನು ಬಡವಳು ಅಂತ ಇಂಥ ಒಂದು ಅವಳು ಮಾ ಅಂದ್ರೆ ಈ ಹದ್ನ ಹದ್ನ ಹೆಣ್ಮಗಳಿಗೆ ಸುಮಾರು ಹನ್ನೆರಡು ವರ್ಷ ಪ್ರಾಯ ಬಂದ ನಂತರ ಸುಮಾರು ಹದಿನೆಂಟು ವರ್ಷದವರೆಗೆ ಅವ್ರಿಗೆ ಏನಾಗಿರ್ತದೆ, ಅವರ ಬುದ್ಧಿ ಸ್ಥಿಮಿತದಲ್ಲಿ ಇರುವುದಿಲ್ಲ. ಅವ್ರಿಗೆ ಸ್ವಲ್ಪ ಹೋದ್ರೆ ಹೊರಗಿನ ಅದನ್ನೇ ಹೊರಗಡೆ ಏನೋ ಸತ್ಯ ಅದನ್ನೇ ಸತ್ಯ ಅಂತ ಕಲ್ಪಿಸ್ಕೊಳ್ತಾರೆ ಅವರು. ಯಾವ್ದೊಂದು ಒಂದು ಅನ್ಯ ಧರ್ಮದ ಒಂದು ಹುಡುಗ ಸಿಕ್ಕದಪ್ಪ, ಒಳ್ಳೆ ಕೋಟ್ಯಾನುಪತಿ, ಏನು ಒಳ್ಳೆ ಪ್ಯಾಂಟ್ ಶರ್ಟ್ ಹಾಕೊಂಡು ಗಾಡಿಯಲ್ಲಿ ಬರ್ತಾನೆ, ಹೀರೋ ಹೀರೋ ತರ ಕಾಣ್ತಾನೆ, ಇವನಿಗೆ ನಾನೇನೋ ಪ್ರೀತಿ ಪ್ರೇಮ ಮಾಡ್ಬಿಟ್ರೆ ನಾನು ಜೀವನ ಪರ್ಯಂತನೂ ಆರಾಮ್ ಇರ್ಬೋದು ಅಂತ ಇಂಥ ಪ್ರಶ್ನೆಗಳು ಹೆಣ್ಮಕ್ಳು ಹುಟ್ಟುಕೊಳ್ಳೋದು ಸಹಜ. ಇದನ್ನೇ ನಾ ಹೇಳ್ತಾ ಇರೋದು, ಇದನ್ನೇ ಆ ಆ ಕುಟುಂಬದ ಏನು ತಾಯಿ ಅಂತ ಹೇಳ್ತಿರ್ತಾಳಲ್ಲ, ಅವಳು ತನ್ನ ಮಗಳು ಏನ್ ಮಾಡ್ತಾ ಇದ್ದಾಳೆ, ಕಾಲೇಜಿಗೆ ಹೋಗ್ತಾ ಇದ್ದಾಳ, ದಿನಚರಿ ಅವಳು ತಗೊಳ್ಬೇಕು, ಅವಳಿಗೆ ಸಂಸ್ಕಾರ ಕಲಿಸ್ಬೇಕು, ದೇವ್ರ ದೀಪ ಹಚ್ಚೋದು ಕಲಿಸ್ಬೇಕು, ಬೆಳಗ್ಗೆ ಎದ್ದು ಪ್ರತಿಯೊಂದು. ಈಗ ನಾನು ನೋಡ್ತೇನೆ, ಅವಳು ಬಡವರ ಸಮೇತ ಆಗ್ಲಿ, ಬಡವರ ಹೆಣ್ಮಕ್ಳಿಗೂ ಸಮೇತ ಈಗ ತಿಳಿತಾ ಇಲ್ಲ. ನಾನು ಕೆಲವು ಕಡೆ ಕೇಳಿದ್ದೇನೆ, ಆದ್ರೆ ಹೇಳ್ಬಾರ್ದು, ನಾನು ಮೇಡಮ್ ಹೇಳ್ಬಿಟ್ಟು ಅಷ್ಟು ದೊಡ್ಡ ನಾಳೆ ಬವಾಲಾಗ್ಬೋದು ಅಲ್ಲ ಹೇಳ್ತೇನೆ. ಅವ್ರು ಕೆಲವು ನಾನು ಎಷ್ಟು ನೋಡಿದ್ರೆ ಈಗ ಟಿ ಎಸ್ ಎಸ್ ಅಲ್ಲಿ ಅಲ್ಲಿ ಇಲ್ಲೇ ಎಲ್ಲ ಬಡ ಹೆಣ್ಮಕ್ಳೆಲ್ಲ ಪಾಪ ಹೊಟ್ಟೆ ಪಾಡಿಗೆಲ್ಲ ಕೆಲಸ ಮಾಡ್ತಾರೆ, ಅಲ್ಲೇ ಅವ್ರು ಟಾರ್ಗೆಟ್ ಆಗೋದು. ಈ ಲವ್ ಜಿಹಾದ್ ಏನಂತ ಇದ್ದಿದೆ, ಮೊನ್ನೆ ನಾನು ನೀವು ಹೇಳಿದ್ರಲ್ಲ, ಸಿರ್ಸಿಲ್ಲಿ ಒಂದು ಘಟನೆ ನಡೀತು, ಅವಳಿಗೆ ನಾವು ಎಷ್ಟು ನಮ್ಮ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಅವಳಿಗೆ ಮನವೊಲಿಸ್ಲಿಕ್ಕೆ ಅವಳಿಗೆ ನಾವು ಪ್ರಯತ್ನ ಪಟ್ರು. ಆದ್ರೆ ಅವ್ರು ಹೇಳೋದು ಒಂದೇ, ತಾಯಿಗೆ ಬಿಡ್ತಾನೆ ವಿನ ಅವನಿಗೆ ಬಿಡುದಿಲ್ಲ, ತಾಯಿ ಒಪ್ಕೊಂಡ್ರೆ ಅವ್ಳು ನಮ್ಮೊಟ್ಟಿಗೆ ಇರ್ಬೋದು. ಇಂಥ ಸವಾಲನ್ನು ತಂದೆ ತಾಯಿ ಹಾಕಿದ, ಇದು ಪ್ರತಿಯೊಂದು ಕುಟುಂಬದಲ್ಲೂ ಬರ್ಬೋದು ನಾಳೆ. ಹಾಗಾಗಿ ಮೂಲ ಸಂಸ್ಕಾರ ಎಲ್ಲಿ ಹೆಣ್ಮಕ್ಳಿಗೆ ಅದನ್ನು ಕಲಿಸಿ ತಿಳಿತಲ್ಲ. ಮಗಳೇ ಅವನಕ್ಕಿಂತ ಒಳ್ಳೆ ನಾನು ಹುಡುಗನ ಹುಡುಕಿ ನಿನ್ಗೆ ನೀನು ಸಾಯೋವರೆಗೂ ಆರಾಮಾಗಿ ಇರಬೇಕು ಅಂತ ಹುಡುಗನ ನಾವು, ಯಾಕಂದ್ರೆ ಈಗ ಹೆಣ್ಮಕ್ಳು ಶಾರ್ಟೇಜ್ ರೀ, ಈಗ ನಾನು ನೋಡ್ತೀನಿ, ನನ್ನ ಹತ್ರನೂ ಇಪ್ಪತ್ತೈದು ಗಂಡು ಮಕ್ಕಳ ಲಿಸ್ಟ್ ಇದೆ. ಎಲ್ಲಾರು ಮೇಡಮ್ ನೀವು ನೋಡಿದ್ರೆ ಒಂದು ಹುಡುಗಿ ಇದ್ರೆ ಹೇಳ್ರಿ, ಹುಡುಗಿ ಹುಡುಗಿ ಈಗ ಒಂದು ರತ್ನದ ತರ ಆಗಿಬಿಟ್ಟಿದ್ದಾಳೆ. ಮೊದಲೇ ವರದಕ್ಷಿಣೆ ಕಾಟ ಇತ್ತು, ವಧು ದಕ್ಷಿಣೆ. ಈಗ ನಾನು ಮೊನ್ನೆ ಇಲ್ಲಿಂದ ಬರ್ತಾ ಇದ್ದೆ ಧರ್ಮಸ್ಥಳದಿಂದ, ಅಲ್ಲಿ ಒಂದ್ ಕಡೆ ಸ್ಟಾಪ್ ನಾವು ಚಾ ಕುಡಿ ನಿಂತ್ರು. ಆ ಮಹಿಳೆ ಹೇಳ್ತಾಳೆ, ಮೇಡಮ್ ನಮ್ಗೆಲ್ಲ ಆಸ್ತಿ ಪಾಸ್ತಿ ಇದ್ದಾರೆ, ಏನು ಒಬ್ಬನೇ ಮಗ, ಹುಡುಗಿ ಸಿಗ್ತಾ ಇಲ್ಲ, ನಿಮ್ ಕಡೆ ಯಾವ್ದಾರ ನನ್ ಈ ಜಾತಿ ಯಾರು ಹುಡುಗಿ ಇದ್ರೆ ಹೇಳ್ರಿ, ಜಾತಿನೂ ಬೇಡ, ಬೇರೆ ಧರ್ಮದವ್ರು ಇದ್ರಲ್ಲ ಒಳ್ಳೆ ಇರ್ಬೇಕು ಹುಡುಗಿ, ಸಂಸ್ಕಾರ ವಸ್ತು ಅಂತ. ಎಲ್ರಿ ಈ ಸಂಸ್ಕಾರ ವಸ್ತು ನಾವು ಹುಡುಕೋದು? ಅದಕ್ಕೆ ಹೇಳ್ದೆ ಹೆಣ್ಮಕ್ಳು ತುಂಬಾ ಶಾರ್ಟೇಜ್ ಇದ್ದಾರೆ. ಅದ್ರ ಇದಕ್ಕೆ ಹೇಳೋದು, ಈ ಇದ್ದ ಹೆಣ್ಮಕ್ಳನ್ನ ಈಗ ಎಷ್ಟು ಹೆಣ್ಮಕ್ಳು ಚಾಕು ಟ್ರೆಂಡ್ ಅದಕ್ಕೆ ಇದಕ್ಕೆ ಬಲಿ ಆಯ್ತು ಮೊನ್ನೆ, ಹೌದಾ? ಕಂಡು ಕಂಡಲ್ಲೆಲ್ಲ ಚಾಕು ಆಯ್ತು. ನಮ್ಮ ಇವಳು ಹುಬ್ಳಿಲಿ ಆ ಹುಡುಗಿ ಹೆಸರೇನು, ಆ ಮೊನ್ನೆ ಒಂದು ಕಾಲೇಜಲ್ಲಿ ಆಯ್ತಲ್ಲ ಅದು.
ಹೌದು.
ಹೀಗೆ ಇಂಥದ್ದೇ ಒಂದು ಅನಾಹುತ ಇದ್ದ ಹೆಣ್ಮಕ್ಳು ನಾವು ಕೈಯಿಂದ ಕಳ್ಕೊಳ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ನಾವು ನಮ್ಮದೇ ಒಂದು ತಂದೆ ತಾಯಿಗಳದ್ದು ತೊಂದರೆ ಏನಂದ್ರೆ, ಆ ಮಗು ಆ ಹೆಣ್ಮಗು ಏನ್ ಮಾಡ್ತಾ ಇದ್ರು ಅಂತ ಅದ್ರ ಬಗ್ಗೆ ನಾವು ಜ್ಞಾನ ಹರಿಸ್ಬೇಕು, ಅವಳಿಗೆ ಸಂಸ್ಕಾರವನ್ನು ಕಲಿಸಿ ಆಟೋಮೆಟಿಕ್ ಎಲ್ಲ ರಸ್ತೆ ಮೇಲೆ ಬರುತ್ತೆ.
ಓಕೆ ಮೇಡಮ್, ಈಗ ಪ್ರತಿ ಮನೆಯಲ್ಲಿರುವಂಥ ಗೃಹಿಣಿಯರಿಗೆ ನಿಮ್ಮ ಸಂದೇಶ ಏನು ಕೊನೆಯದಾಗಿ?
ಅದೇ ಪ್ರತಿ ಮಹಿಳೆ, ನಾನು ಹೇಳುದು ಗೃಹಿಣಿಯರಿಗೆ ಅಂತ ಹೇಳೋದಂತ ಹೇಳಿದ್ರೆ, ಮೊದಲೇ ಹಿಂದಿನ ಪರಂಪರೆಯಲ್ಲಿ ಅದೇ ಗೃಹಿಣಿಯರು ಬೆಳಗ್ಗೆ ಎದ್ದು ಬೆಳಗ್ಗೆ ಐದು ಗಂಟೆ ಕೋಳಿ ಕೂಗೋದ್ ಮುಂಚೆ, ಸೂರ್ಯೋದಯ ಆಗೋದ್ರ ಮುಂಚೆ ಹೊರಗೆದ್ದು ಪರ್ರ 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 ಅಂತ ಕಸಬರ್ಗೆಯಿಂದೆಲ್ಲ ಹೊರಗೆಲ್ಲ ಗುಡ್ಸಿ ಗಿಡ್ಸಿ ಅಂಗಳದೆಲ್ಲ ರಂಗೋಲಿ ಗಿಂಗೋಲಿ ಹಾಕಿ ದೇವ್ರದ್ದು ಹೂವು ಹಣ್ಣು ಇದು ಮಾಡಿ ಅಷ್ಟು ದೊಡ್ಡ ಕುಟುಂಬನ ನಿರ್ವಹಿಸ್ತಿದ್ಲು ಒಂದು ಗೃಹಿಣಿ, ಹೌದಾ?
ಹೌದು.
ಅದ್ರ ನಂತರ ಅವರಿಗೆ ಎಲ್ಲ ಫ್ಯಾಮಿಲಿಗೆ ತನ್ನ ಕುಟುಂಬಕ್ಕೆ ಚಾ ತಿಂಡಿ ಮಾಡಿ ಮಕ್ಕಳು ಕಾಲೇಜ್ ಹೋಗೋವರಿಗೆ ತದನಂತರ ಪ್ರತಿಯೊಂದು ನಿರ್ವಹಣೆ ಮಾಡ್ತಿದ್ಲು. ಈಗಿನ ಗೃಹಿಣಿಯರಿಗೆ ಆಧುನಿಕತೆ ಆಡಂಬರ ಮೈ ಒಗ್ಗಿಬಿಟ್ಟದೆ. ತಿಳಿದ ಮಾಡಿದ್ರಾಯ್ತು ಮಾಡಿದ್ರಾಯ್ತು, ಹನ್ನೆರಡು ಗಂಟೆವರೆಗೂ ಪೂಜೆ ಆಗುದಿಲ್ಲ. ಯಾಕಂದ್ರೆ ನಮ್ಮ ಹೊಟ್ಟೆ ತುಂಬಿದ ನಂತರ ದೇವರಿಗೆ ಹನ್ನೆರಡು ಗಂಟೆಗೆ ನಾವು ಪೂಜೆ ಮಾಡ್ತೇವೆ ತಿಳಿದ. ಹೀಗೆ ಸಂಸ್ಕಾರ ಬಂದಿದೆ ಈಗ ತಿಳಿದಲ್ಲ. ಇದನ್ನೇ ನಾಳೆ ನಿಮ್ಮ ಮಕ್ಕಳು ಅದೇ ಪ್ಲಾಟ್ಫಾರ್ಮ್ ಹೋಗ್ತಾ ಇದ್ದಾರೆ ಹೋಗ್ತಾರೆ. ನೀವು ಏನು ಅವ್ರಿಗೆ ಕಲಿಸಿದ್ರೆ ಅದೇ ಪ್ಲಾಟ್ಫಾರ್ಮ್ ಹೋಗ್ತಾರೆ. ಹಾಗಾಗಿ ಈ ಸನ್ನಿವೇಶಕ್ಕೆ ಏನಾಗಿದೆ, ಎಲ್ಲ ತಂದೆ ತಾಯಿ, ಹಿಂದೂ ಕುಟುಂಬದ ತಂದೆ ತಾಯಿಗಳು ಪೂರಾ ವೃದ್ಧಾಶ್ರಮದಲ್ಲಿ ಬ್ಲಾಕ್ ಆಗ್ಬಿಟ್ಟಿದ್ದಾರೆ. ಎಲ್ಲೂ ಒಂದು ಸೀಟು ಉಂಟ್ರೆ ಖಾಲಿ ಫೋನ್ ಮಾಡಿದ್ರೆ ಇಲ್ಲ ರೀ ನಮ್ಮ ಕಡೆಗೆ ಇಲ್ಲ ಇಲ್ಲ ಅಂತ ವೃದ್ಧಾಶ್ರಮ ಫೋನ್ ಮಾಡ್ತಾರೆ. ಅಂದಷ್ಟು ತಂದೆ ತಾಯಿಗಳನ್ನ ಮಕ್ಕಳು ಒಳ್ಳೆ ಕೋಟ್ಯಾನುಕೋಟಿ ಕಮಾಯಿಸ್ತಾರೆ, ಆದ್ರೆ ತಂದೆ ತಾಯಿಗಳನ್ನ ತಾವೇ ಸಲುವಕ್ಕೆ ಅವ್ರು ಪುರ್ಸೊತ್ತಿಲ್ಲ. ಇದು ಹೆಂಗ್ ಬಂತು, ಹೀಗೆ ಬಂದು ಬಂತು. ಹಾಗೆ ನಾನು ಎಲ್ಲ ಗೃಹಿಣಿಯರಿಗೆ ನಾನು ಹೇಳ್ತೇನೆ, ದೊಡ್ಡ ಗೃಹಿಣಿಯರಿಗಂತೂ ದೊಡ್ಡ ದೊಡ್ಡ ಕುಟುಂಬದವ್ರಿಗೆ ಹೇಳ್ತೇನೆ, ನಿಮ್ಗೆ ಏನು ಹೇಳೋದು ಬೇಡ. ಯಾಕಂದ್ರೆ ಆ ಒಂದು ಆರ್ಥಿಕತೆ ಸರಿ ಇದ್ರೆ ನೀವು ಜಯಿಸ್ಕೊಂಡು ಹೋಗ್ಬಿಟ್ರಿ. ಅದೇ ಒಂದು ಮಧ್ಯಮ ವರ್ಗ ಅಂತ ಒಂದು ಬಡತನದ ಒಂದು ಗೃಹಿಣಿ ಹೇಳಿ ಬಯಸುತ್ತೇನೆ, ನೀವು ಬಡತನ ಇದ್ರು ಬೇಜಾರು ಮಾಡ್ಬೇಡ್ರಿ. ನೀವು ನೀವು ಮಾಡೋದು ಒಂದೇ ಕೆಲಸ, ನಿಮ್ಮ ಒಂದು ಹಿಂದೂಗಳ ಸನಾತನ ಧರ್ಮದ ಸಂಸ್ಕೃತಿ ಮಕ್ಕಳ ಮೈಯಲ್ಲಿ ಒಡಗೂಡಿಸಿ ಮತ್ತೆ ಅವರಿಗೆ ಒಳ್ಳೆ ವಿದ್ಯಾಭ್ಯಾಸ ಕಳಿಸಿ. ನೀವು ಯಾವುದೇ ಮನೆಯ ಮುಸುರಿ ಪಾತ್ರೆ ತಿಕ್ಕಿದ್ರು ಇಲ್ಲ ಹೆಣ್ಮಕ್ಳು, ನೀವು ನಿಮ್ಮ ಮಕ್ಕಳಿಗೆ ಕಷ್ಟ ಆದ್ರೂ ಅಡ್ಡಿಲ್ಲ. ಈಗೆಲ್ಲ ಸರ್ಕಾರದ ಎಷ್ಟು ಸವಲತ್ತು ಕೊಟ್ಟಿದ್ದಾರೆ. ಆ ಹುಡುಗ ಒಂದು ತೊಂಬತ್ತು ಕ್ರಾಸ್ ಮಾಡಿದ್ರು ಅವನಿಗೆ ಲೋನ್ ಫೆಸಿಲಿಟಿ, ಹೌದಾ, ಪ್ರತಿಯೊಂದು ಕೊಡ್ತದೆ. ಅವ್ರಿಗೆ ಕಷ್ಟದಿಂದ ಮುಂದೆ ಕಲಿಸ್ರಿ, ಅದ ತಲೆಯಲ್ಲಿ ಒಂದು ಶಿಕ್ಷಣ ಒಂದು ತಲೆಯಲ್ಲಿ ಅವ್ರಿಗೆ ಇಡಿ.
ಈ ಸಂಸ್ಕೃತಿ, ಮನೆಯ ಸನಾತನ ಸಂಸ್ಕೃತಿ ಮತ್ತೆ ಉತ್ತ ಶಿಕ್ಷಣ, ಇದು ಎರಡು ಸೇರಿದೆ ಒಂದು ಒಂದ್ಸಲ ಒಂದು ಟಾಪ್ ಒಂದು ವ್ಯಕ್ತಿ ಆಗಿ ಒಂದು ಅಷ್ಟು ದೊಡ್ಡ ಬಡತನ ಕುಟುಂಬನ ಒಂದು ಶ್ರೀಮಂತ ಕುಟುಂಬಕ್ಕೆ ತಗೊಂಡು ಹೋಗ್ಬೋದು. ಇದು ಉದಾಹರಣೆ ನಾನೇ ಕಣ್ಣಾರೆ ಕಂಡಿದ್ದೇನೆ. ಕೆಲವರು ನಾನು ಚಿಕ್ಕವರಿರ್ಬೇಕಾದ್ರೆ ಆ ಅಡುಗೆಯನ್ನ ಒಕಾರಿನ ತಂದುಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡಿ ಮಾರಿ ಹೊರಗೆ ಗಂಡು ಮಕ್ಕಳಿಗೆ ಕಲಿಸಿ ಒಬ್ಬೊಬ್ರು ಟಾಪ್ ಇಂಜಿನಿಯರ್ಸ್ ಆಗಿದ್ದಾರೆ, ಎಲ್ಲ ಫಾರಿನ್ ಕಂಟ್ರಿ ಇದ್ದಾರೆ. ಅಂತಹ ಒಂದು ಉದಾಹರಣೆ ಸಮೇತ ಇದ್ದೆ. ಅದಕ್ಕೆ ಬಡ ಕುಟುಂಬದ ಎಲ್ಲ ಗೃಹಿಣಿಯರಿಗೆ ಹೇಳ್ತೇನೆ, ನೀವು ಬೇಜಾರು ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಮಕ್ಕಳನ್ನ ವಿದ್ಯೆ ಧಾರೆ ಏರಿರಿ, ಸನಾತನ ಧರ್ಮ ಸಂಸ್ಕೃತಿಯ ಧಾರೆ ಏರಿ, ಅದು ಅವರು ಒಳ್ಳೆ ಒಂದು ಸ್ಥಾನಕ್ಕೆ ಬಂದು ಮುಟ್ತಾರೆ ಅಂತ ಹೇಳಿ ಬಯಸ್ತೇನೆ.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀಮತಿ ಪ್ರತಿಭಾ ಪುರುಷೋತ್ತಮ್ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೀನಿ.
ಅದೇ ವಿಶ್ವಂಭರ ಟಿ ವಿಯವರು ನನಗೆ ಬ ಇಲ್ಲಿ ಕರೆಸ್ಬಿಟ್ಟು ಒಂದು ನನ್ನದೇ ಒಂದು ಮನಸ್ಸಿನ ಏನು ಒಂದು ಭಾವನೆಗಳನ್ನು ನಿಮ್ಮೊಟ್ಟಿಗೆ ಶೇ ಒಂದು ಶೇರ್ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಲ್ಲ, ನಿಮಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಹೀಗೆ ಇದು ಸದಾಕಾಲ ಒಳ್ಳೆಯ ಚಾನೆಲ್ ಆಗಿ ಮುಂದುವರಲಿ. ನಮ್ಮ ಎಲ್ಲ ಶಿರಸಿ ಜನರಿಗೂ ಒಂದು ನಮ್ಮ ಏನು ಆಗು ಹೋಗುಗಳು ಆಗ್ತದೆ ಅಕ್ಕಪಕ್ಕದಲ್ಲಿ ವಾತಾವರಣದಲ್ಲಿ, ಅದನ್ನು ನಮಗೆ ತಿಳಿಸ್ಲಿಕ್ಕೆ ಒಂದು ಇದು ರಸ್ತೆ ಆಗಲಿ ಅಂತ ಹೇಳಿ ಹೇಳಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಓಕೆ, ಧನ್ಯವಾದ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಧನ್ಯವಾದ.
ನಮಸ್ಕಾರ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.